ತುಂಬಾ ಶುರು ಆಗ್ತಾ ಇದೆ ಈ ಸಲ ಏನಾದ್ರು ನಿಮ್ಗೆ ಏನು ಹೋಪ್ ಇದೆ ಆಮೇಲೆ ಯಾರು ಹೋಗ್ಬೋದು ನಿಮ್ಗೆ ಏನಾದ್ರು ಗೊತ್ತಾ ಅಣ್ಣ ಬಿಗ್ ಬಾಸ್ ಬಗ್ಗೆ ಒಂದೇ ಮಾತು ಹೇಳೋದು ಬಿಗ್ ಬಾಸ್ ನನಗೆ ಲೈಫ್ ಕೊಟ್ಟ ಶೋ ಡಿ ಕೆ ಡಿ ನನಗೆ ತುಂಬಾ ದೊಡ್ಡ ಮಟ್ಟದ ದುಡ್ಡು ಕೊಟ್ಟ ಶೋ ನೆಮ್ಮದಿ ಕೊಟ್ಟ ಶೋ ಸರ್ ಸುಮ್ಮನೆ ಇದ್ದವನ್ನ ಡ್ಯಾನ್ಸ್ ಕಲಸಿ ದುಡ್ಡು ಕೊಡೋದ್ರ ಜೊತೆ ಕನ್ನಡಿಗರ ಪ್ರೀತಿ ಕೊಟ್ಟ ಶೋ ಝಿ ಅಂಡ್ ಕಲರ್ಸ್ ಬೋತ್ ಆರ್ ಮೈ ಟೂ ಐಸ್ ನಿಮ್ಮ ಅವ್ವ ಅಪ್ಪ ಯಾರು ಇಂಪಾರ್ಟೆಂಟ್ ಅನ್ನೋ ಮನುಷ್ಯ ಏನು ಹೇಳ್ತಾನೋ ಅದೇ ಕಲರ್ಸು ಝಿ ನಂಗೆ ಹಂಗೆ ನನ್ನ ಕಡೆಯಿಂದ ಏನು ಸರ್ಪ್ರೈಸ್ ಇರುತ್ತೆ ನೀವು ಎಪಿಸೋಡಲ್ಲಿ ಈಗ ನೋಡಿ ಈಗ ಫಸ್ಟ್ ಎಪಿಸೋಡ್ ಇರ್ಬೋದು ಏನೋ ಒಂದಿರುತ್ತೆ ಏನು ನಾನು ಏನು ಕೇಳ ಸಾರಿ ಸರ್ ಐ ಕಾನ್ಟ್ ಡಿಸ್ಕ್ಲೋಸ್ ದಿಸ್ ಅಂತ ಹೇಳಲಿಕ್ಕೆ ಇಷ್ಟ ಪಡ್ತೀನಿ ಸಾರಿ ಐ ಕಾನ್ಟ್ ಡಿಸ್ಕ್ಲೋಸ್ ದಿಸ್ ಅಂತ ಹೇಳಲಿಕ್ಕೆ ಎಸ್ ಪ್ರೆಸ್ ಮೀಟ್ ಆಗಿದೆ ನೆನೆ ಆಫ್ ಕೋರ್ಸ್ ಪ್ರೆಸ್ ಮೀಟ್ ಅಲ್ಲಿ ಸ್ವರ್ಗ ನರಕ ಅಂತ ಇದೆ ಸೋ ಸುದೀಪ್ ಸರ್ ಬಿಟ್ರೆ ಆ ನೆಕ್ಸ್ಟ್ ಅಲ್ಲಿ ಲ್ಯಾಂಡ್ ಆರ್ಡರ್ ತಗೊಂಡಿರೋದು ಪ್ರಥಮ ಅವರು ನರಕಕ್ಕೆ ನರಕಕ್ಕೆ ನೀವೇನೇ ಲ್ಯಾಂಡ್ ಆರ್ಡರ್ ಅಣ್ಣ ನಾನು ಏನುಕ್ಕೆ ಬಿಡಿ ಸಾರಿ ಇದರ ಬಗ್ಗೆ ನಾನು ಏನು ಹೇಳಲಿಕ್ಕೆ ಇಷ್ಟಪಡಲ್ಲ ಅಂತ ಹೇಳಲಿಕ್ಕೆ ಇಷ್ಟ ಪಡ್ತೀನಿ ನಾನು ಅದಕ್ಕೆ ಏನುಕ್ಕೆ ಹೇಳಲಿಕ್ಕೆ ಇಷ್ಟಪಡಲ್ಲ ಅಂತ ಹೇಳಲಿಕ್ಕೆ ಇಷ್ಟ ಪಡ್ತೀನಿ ಇದರ ಬಗ್ಗೆ ಎಲ್ಲಾ ನಾನು ಮಾತಾಬardo ಅಂತ ಹೇಳಲಿಕ್ಕೆ ಕಷ್ಟ ಪಡ್ತೀನಿ ಇದು ಇಟ್ಸ್ ಟೂ अर्ली ಟು ಟಾಕ್ ಅಂತ ಹೇಳಲಿಕ್ಕೆ ಇಷ್ಟ ಪಡ್ತೀನಿ ಬಿಗ್ ಮುಗಿಲಿ ನೀವು ಅದ್ರ ದಿನದ ಪ್ರತಿದಿನದ ಪ್ರೈವಸಿ ಮತ್ತೆ ಅದ್ರದೇ ಅದ್ರದೇ ಆದ ಗೌಪ್ಯತೆ ನೀವು ಕಾಪಾಡ್ಕೋಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನನಗೆ ಗೊತ್ತಿರೋರು ಕರ್ನಾಟಕದಲ್ಲಿ ಎಲ್ಲರೂ ನಂಗೆ ಗೊತ್ತು ಕಣ್ಣ ಕಲ್ಲಾ ಕಲಾವಿದ್ರನ್ನ ಸಿನ್ ಬಿಗ್ ಬಾಸ್ ನಂದಣ್ಣ ಸುದೀಪ್ ಅವರು ಅದಕ್ಕೆ ರಾಜ ನಾವು ಕೂಡ ಆ ಸ್ಥಾ ಆ ಸ್ಥಾನವನ್ನು ಅಲಂಕರಿಸಿದಂತಹ ಒಂದು ಸಾಮಂತರು ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ ಸುದೀಪ್ ರಾಜ ಅವರು ಸುದೀಪ್ ಸರ್ ನಾವು ಆ ಸ್ಥಾನವನ್ನು ಅಲಂಕರಿಸಿದಂಥ ಸಾಮಂತರು ನಮ್ಗೆ ಖುಷಿ ಇದೆ ಬಿಕಾಸ್ ಟುಡೇ ಸೀ ಒಂದು ಸುದೀಪ್ ಅವ್ರ ಬಗ್ಗೆ ಒಂದು ಪ್ರಾಮಾಣಿಕವಾಗಿ ಹೇಳ್ತೀನಿ ಕೇಳಿ ಆ ವ್ಯಕ್ತಿ ಏನು ನೋಡ್ತಾರೆ ಎಪಿಸೋಡ್ಸು ಸೋಮವಾರದಿಂದ ಶುಕ್ರವಾರ ಅಷ್ಟು ಇಪ್ಪತ್ತ್ನಾಲ್ಕು ಗಂಟೆ ನೋಡಿದ್ ಮಾತಾಬಿಟ್ರೆ ಯಾರು ಗೆಲ್ಲಲ್ಲ ಪ್ರಥಮೂ ಗೆಲ್ಲಲ್ಲ ಅರ್ಥ ಆಯ್ತಾ ಎಲ್ಲವನ್ನು ತಡೆದು ಯಾರಿಗೆ ಎಷ್ಟು ಎನರ್ಜಿ ಕೊಡಬೇಕು ಕೊಟ್ಟು ಮಾಡೋದು ಮಾಡೇ ಮಾಡ್ತಾರೆ ಝೀ ಆ್ಯಂಡ್ ಕಲರ್ಸ್ ಎರಡು ಕಣ್ಣಿದ್ದಂಗೆ ಅಪ್ಪ ಅವ್ವ ನಿಮ್ಗೆ ಯಾರು ಇಂಪಾರ್ಟೆಂಟು ಅಂತ ಏನಂತೀರಾ ಅವ್ವ ಇಂಪಾರ್ಟೆಂಟು ಅಂತೀರ ಅಪ್ಪ ಅಂತೀರೋ ಕಲರ್ಸು ಐಡೆಂಟಿಟಿ ಕೊಡ್ತು ಝೀ ನಮಗೆ ತುಂಬ ದೊಡ್ಡ ಮಟ್ಟದ ಗೌರವ ದುಡ್ಡು ಎಲ್ಲವನ್ನೂ ಗೊತ್ತಿಗೆ ಡ್ಯಾನ್ಸ್ ಕಲೀದಿದ್ದಂಗೆ ಕಲಿಸ್ಕೊಟ್ರು ಎರಡೂ ಇಂಪಾರ್ಟೆಂಟು ನಿಮಗೆ ಝೀ ಹೋಗಿದೆ ಹ್ಞೂ ಎರಡು ಇಂಪಾರ್ಟೆಂಟ್ ಆಯ್ತು ಇವಾಗ ಈ ಸಲ ಬಿಗ್ ಬಾಸ್ ಅಲ್ಲಿ ಸ್ಪಾನ್ಸರ್ ರಮ್ಮಿ ಒಂದು ಏ ಟು ರಮ್ಮಿ ಅಂತ ಹಾಕಿದ್ದಾರೆ ಅದು ಚರ್ಚೆ ಕಾರಣ ಆಗ್ತಾ ಇದೆ ಅಂದ್ರೆ ಜನ ನೋಡೋ ಶೋ ದಲ್ಲಿ ರಮ್ಮಿ ಆಡು ಒಂದೇ ಮಾತು ಒಂದ್ ರಿಕ್ವೆಸ್ಟ್ ಈಗ ಚರ್ಚೆಗೆ ಗೆಚ್ಚೆ ಮಾಡೋದ್ ಬೇಡ ಇಲ್ಲಿ ಯಾರ ಹತ್ರ ಇನ್ಸ್ಟಾಗ್ರಾಮ್ ಇದೆ ಎನಿಬೇಡಿ ಯಾರು ಇನ್ಸ್ಟಾಗ್ರಾಮ್ ಇದೆ ನಾನು ಪ್ರೊಫೈಲ್ ಓಪನ್ ಮಾಡಿ ನನ್ನ ಪ್ರೊಫೈಲ್ ಏನು ಹಾಕಿದೀನಿ ಗೊತ್ತಾ ಒಳ್ಳೆ ಹುಡುಗ ಪ್ರಥಮ್ ನೋ ಪೇಯ್ಡ್ ಪ್ರಮೋಷನ್ ಯಾಕೆಂದ್ರೆ ಅಭಿಮಾನ ಅನ್ನೋದು ಕಮರ್ಷಿಯಲ್ ಆಗಬಾರ್ದು ಯಾವುದೇ ಅಭಿಮಾನವನ್ನು ಒಂದು ಸೆಕೆಂಡ್ ಹಂಗೇರಿ ನಿಮಗೆ ಇಲ್ಲಂತೂ ನಿಮ್ಮ ಮುಂದೆ ಅಂತೂ ಎಡಿಟ್ ಮಾಡಿಲ್ಲ ಅಲ್ಲ ನಾನು ಒಂದು ಸೆಕೆಂಡ್ ಇರಿ ನಾನೇನು ಹೇಳಲ್ಲ ಒಂದೇ ಒಂದು ಸೆಕೆಂಡ್ ಇರೋಣ ಇರೋಣ ನೀ ನೀ ತೆಗೆದುಬಿಟ್ಟಣ ನಿಂಗೆ ಗೊತ್ತಾಗಲ್ಲ ಸುಂದರು ನಿಮ್ಗೆ ಅಷ್ಟೆಲ್ಲ ಟ್ಯಾಲೆಂಟ್ ಇಲ್ಲ ಏನಿದೆ ನೋಡೋಣ ನೋ ಪೇಯ್ಡ್ ಪ್ರಮೋಷನ್ ಬಿಕಾಸ್ ಅಭಿಮಾನ ಅನ್ನೋದು ಕಮರ್ಷಿಯಲ್ ಆಗಬಾರ್ದು ಸ್ವಾರ್ಥಕ್ಕೆ ಬಳಕೆ ಮಾಡಿಕೊಳ್ಳ ಸೊ ನನ್ನ ನನ್ನ ನಾನು ಏನಕ್ಕೆ ಇದನ್ನು ಹಾಕಿದ್ದೀನಿ ಅಂದರೆ ಟ್ರಸ್ಟ್ ಮೀ ನನಗೆ ನನ್ನ ಬರುವಂತಹ ಆಫರ್ಸು ಅಣ್ಣ ನಾನು ಒಂದು ಡಿ ಕಡೆ ಏನು ಒಂದು ಎಪಿಸೋಡ್ ದುಡಿತೀನೋ ಅದು ಬರೀ ಹತ್ತು ನಿಮಿಷ ಅಡುಗೆ ಬಂದುಬಿಡುತ್ತೇನೆ ನಾನು ಅದನ್ನು ಮಾಡ್ಬೋದು ನಾನು ಅದನ್ನು ಅಣ್ಣ ಜನಕ್ಕೆ ತಪ್ಪುದಾರಿ ಹಿಡಿಯುವಂಥದ್ದು ಸರ್ ಜೂಜಾಡಿ ಧರ್ಮರಾಯನೇ ಕೆಟ್ಟ ಸರ್ ಇಡೀ ಪ್ರಪ ಫುಲ್ಲು ಜೀವನ್ ಪರ್ಯಂತ ಧರ್ಮನೇ ಮಾಡ್ಕೊಂಬಂದೊಂದು ಹೆಂಡ್ತಿನೇ ಆಡ ಇಟ್ಬಿಟ್ಟ ಸೊ ಇದೆಲ್ಲ ಜೂಜಿಂದ ಆಗುತ್ತೆ ಯಾರು ಆಡಬೇಡಿ ಆ್ಯಂಡ್ ಅದು ಒಂದು ಶೋ ನಡಿಬೇಕಾದ್ರೆ ಅವ್ರದ್ದೆ ಈಗ ಕುಡಿಬೇಡಿ ಅಂತ ಹೇಳ್ತಾರೆ ಎಂಡ ಸರ್ಕಾರದ್ದು ಸರ್ಕಾರ ಕುಡಿಯೋದು ಡ್ರಿಂಕಿಗಿ ಸಿಂಜುರಿ ಇಷ್ಟಿರ್ತಾರೆ ಕೆಳಗೆ ಹಾಕಿರ್ತಾರೆ ಹಂಗಂತ ಎಡ ಎಂಡಕ್ಕೆ ಪರ್ಮಿಷನ್ ಕೊಟ್ಟಿಲ್ವಾ ಸರ್ಕಾರ ನೀವು ಸರ್ಕಾರನ ಕೇಳ್ಬಿಡ್ದು ಬಿಟ್ಟು ಸುದೀಪ್ ಅವರು ಬಂದಾಗ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ ಸಿ ಇದನ್ನು ಬ್ಯಾನ್ ಮಾಡಲೇಬೇಕು ಅಂದರೆ ದಟ್ಸ್ ಕಂಪ್ಲೀಟ್ಲಿ ಮೋದಿ ಸರ್ ಡಿಸಿಷನ್ ನಮ್ಮ ಸಿದ್ದರಾಮಯ್ಯ ಸರ್ ಡಿಸಿಷನ್ ಅವ್ರು ಮಾಡಬೇಕು ಓಕೆ